ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ. ವಿದ್ಯಾ ಅಡುಗೆ ಮನೆಗೆ ಸ್ವಾಗತ. ನೋಡ್ರಿ, ನಾವಿವತ್ತು ನಮ್ಮ ಊರ ಕಡೆ ಸ್ಪೆಷಲ್ ಆಗಿರೋ ರೊಟ್ಟಿ ಪುಂಡಿ ಪಲ್ಯ ಮಾಡಿದೇವ್ರಿ. ಇದನ್ನು ಹೆಂಗೆ ಮಾಡೋದು ನೋಡ್ಕೊಂಬರೋಣ ಬರ್ರಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿರಿ. ಒಂದು ಪುಂಡಿ ಪಲ್ಯ ಸಿಡಿತ್ರಿ, ಇದನ್ನು ಎಲ್ಲ ಸೋಸ್ಕೊಂಬಂದ ನೋಡ್ರಿ. ಈ ಥರ ಸೋಸ್ಕೊಂಡು ಸಣ್ಣಗೆಲ್ಲ ಸೋಸ್ಕೊಂಬಂದೇನಿ. ಈಗ ಪುಂಡಿ ಪಲ್ಯ ಒಲಿ ಮ್ಯಾಗ ಮಾಡ್ಕೊಂಡು ಬರ್ರಿ. ನಾವು ಈಗ ಸದ್ಯ ನಾ ರೊಟ್ಟಿ ಮಾಡಿ ತೆಗನ್ರಿ. ಒಲಿ ಖಾಲಿ ಇತ್ತು, ಹಿಂಗಾಗಿ ಒಲಿ ಮ್ಯಾಗ ಪುಂಡಿ ಪಲ್ಯ ಮಾಡ್ಕೋಬೇಕಂತ ಮಾಡ್ಕೊಳತೇನಿ. ಒಂದು ಗುಂಡೆ ನೀರು ಇಟ್ಟನ್ರಿ, ನೀರ ಕುದಿಯಾತೈತಿ. ಈಗ ಇದನ್ನು ಸೋಸ್ಕೊಂಡಿರೋ ಪಲ್ಯ ಕುದಿಸ್ಕೋಬೇಕ್ರಿ ಇದನ್ನು. ಹಿಂಗಾಗಿ ಇದನ್ನು ಹಾಕಿ ಇದನ್ನೆಲ್ಲ ಹಣ್ಣಿಗೆ ಕುದಿಸ್ಕೊಂಬರ್ತೇನೆ ರೀ. ನೋಡ್ರಿ, ಈ ಥರ ಸ್ವಲ್ಪ ನೀರು ಇಡಬೇಕು. ನೀರು ಇಟ್ಟು ಇದನ್ನ ಹಾಕಿ ಇದನ್ನು ಚೆನ್ನಾಗಿ ಕುದಿಸ್ಕೊಂಬರ್ತೇನೆ ನೋಡ್ರಿ. ಈಗ ಪುಂಡಿ ಪಲ್ಯ 20ರಿಂದ 30 ನಿಮಿಷ ಕುದಿಸ್ಕೊಂಡೇನಿ. ಈಗ ಪುಂಡಿ ಪಲ್ಯ ಇದು ಕುದ್ದೈತಿ, ತಳಗೆ ಇಳ್ಕೊಂಡು ಬಸ್ಕೋತಾನೆ ನೋಡ್ರಿ ಇದನ್ನು. ಈಗ ಕುದಿಸಿದ ನೀರ ಬಸ್ಕೊಂಡ್ರಿ, ಮತ್ತೊಂದು ಚರಿಗೆ ನೀರು ಹಾಕಿ ಮತ್ತೆ ಬಸ್ಕೋತಾನೆ ನೋಡ್ರಿ. ಯಾಕಂದ್ರೆ ಮತ್ತೆ ನೀರು ಹಾಕಿ ಬಸ್ಕೋಬೇಕಂದ್ರೆ ಇದು ಹುಳಿ ಜಾಸ್ತಿ ಇರ್ತೈತೆ ರೀ. ಹಿಂಗಾಗಿ ಹುಳಿ ಭಾಳ ಆದ್ರೆ ಪಲ್ಯ ಚಲೋ ಆಗೋದಿಲ್ಲ. ಅದಕ್ಕೆ ಎಕ್ಸ್ಟ್ರಾ ಮತ್ತೆ ನೀರು ಹಾಕಿ ಬಸ್ಕೊಂಬರ್ತಾನೆ ರೀ ಇದನ್ನು. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕಿರಿ, ಇದನ್ನು ಚಂದಾಗ ಸ್ಮ್ಯಾಶ್ ಮಾಡ್ಕೊಂಬರ್ತಾನೆ ನೋಡ್ರಿ. ಅಂದರೆ ಎಲೆ ಎಲೆ ಹಂಗೆ ಇರ್ತೈತೆ ರೀ ಇದು. ಇದನ್ನ ಚಂದಾಗ ಸ್ಮ್ಯಾಶ್ ಮಾಡ್ರೆ ಎಲ್ಲ ಎಲೆ ಒಡಿತೈತಿ. ನೋಡ್ರಿ, ನೀರು ಹಾಕೇನಿ, ಇದನ್ನೆಲ್ಲ ಚಂದಾಗ ಸ್ಮ್ಯಾಶ್ ಮಾಡ್ಕೊಂಬರ್ತಾನೆ ನೋಡ್ರಿ. ಇದನ್ನು ಎಲ್ಲ ಸ್ಮ್ಯಾಶ್ ಮಾಡೇನಿ. ಈಗ ಇದಕ್ಕೆ ಒಂದು ಅರ್ಧ ಬಟ್ಲ ಸಣ್ಣ ರವೆ ತೊಗೊಂಡೇನ್ರಿ. ಬಾಂಬೆ ರವೆ ಅಂತಾರಲ್ಲ, ಆ ಬಾಂಬೆ ರವೆ ತೊಗೋಬೇಕು. ಇದನ್ನ ಇಷ್ಟನ್ನು ರವೆ ಹಾಕ್ತೇನೆ ಇದಕ್ಕೆ. ಇಷ್ಟು ರವೆ ಹಾಕೊಂಡು ಮತ್ತೊಂದು ಸಲ ಈ ಥರ ಸ್ಮ್ಯಾಶ್ ಮಾಡ್ಬೇಕ್ರಿ. ಇನ್ನು ಇದನ್ನು ಮತ್ತೆ ಒಂದು ಕುದಿ ಕುದಿಯಾಕ ಒಲೆ ಮ್ಯಾಗ ಇಡ್ತಾನೆ ನೋಡ್ರಿ. ಈ ಥರ ಆಕತ್ರಿ ಇದ. ಇದನ್ನ ಮತ್ತೆ ಕುದಿಯಾಕ ಇಡ್ತೇನೆ. ಈಗ ನೋಡ್ರಿ, ಇದು ಪುಂಡಿ ಪಲ್ಯ ಕತಾ ಕತಾ ಕುದಿಯಾತೈತಿ. ಇದಕ್ಕೆ ಸ್ವಲ್ಪ ಶೇಂಗಾ ಹಾಕ್ತೇನೆ ನೋಡ್ರಿ. ಒಣ ಶೇಂಗಾ ಒಡೆದಿಟ್ಟಿದ್ದು ಶೇಂಗಾ ಹಾಕಿ ಇನ್ನೊಂದು ಸ್ವಲ್ಪ ಇದನ್ನು ಈ ಥರ ಕಡ್ಡಾಡಿಸ್ತಾನೆ. ಇದು ಇನ್ನೊಂದು ಸ್ವಲ್ಪ ಕುದಿ ಮಟ ಇದಕ್ಕೆ ಖಾರ ರೆಡಿ ಮಾಡ್ಕೊಂಬರ್ತೇನೆ ರೀ. ಇದನ್ನು ಬಾಯಿ ಮುಚ್ಚಿಟ್ಟು ಹೋಗ್ತೇನೆ ಈಗ. ನೋಡ್ರಿ, ಈಗ ಪುಂಡಿ ಪಲ್ಯ ಚಂದಾಗ ಕುದೈತಿ. ಇದನ್ನು ತಳಗೆ ಇಳಿಕೊತಾನೆ. ತಳಗೆ ಇಳ್ಕೊಂಡು ನೋಡ್ರಿ, ಈ ಥರ ಇದು ಎಲ್ಲ ಕುದ್ದು ಬಂದೈತಿ ನೋಡ್ರಿ. ಈ ಥರ ಕುದ್ದು ಬರ್ಬೇಕು ಇದು ಪುಂಡಿ ಪಲ್ಯ. ಈಗ ಇದಕ್ಕೆ 4 ಮೆಣಸಿನ್ಕಾಯಿ ಹಾಕೇನ್ರಿ, ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ವಲ್ಪ ಶುಂಠಿ ಹಾಕಿ ಉಪ್ಪು ಹಾಕಿ ಖಾರ ಹರ್ಕೊಂಬಂದನ್ರಿ ಇದನ್ನು. ಇದನ್ನು ಖಾರ ಹಾಕ್ತೇನೆ ನೋಡ್ರಿ. ಈಗ ಅರ್ಶಿನ ಪುಡಿ ಹಾಕ್ತೇನೆ ರೀ, ಸ್ವಲ್ಪ ಸಾಕ. ಆಮೇಲೆ ಇದಕ್ಕೆ 1 ಟೀ ಸ್ಪೂನ್ ಎಣ್ಣೆ ಹಾಕ್ತೇನೆ ರೀ, ಜಾಸ್ತಿ ಬೇಡ. ಇಷ್ಟು ಹಾಕಿ ಇದನ್ನು ಮತ್ತೊಮ್ಮೆ ಎಲ್ಲನೂ ಚಮಚಲಿ ಚೆಂದಾಗಿ ಕಡ್ಡಾಡ್ಸ್ಕೊಂಬರ್ಬೇಕು ರೀ. ಪುಂಡಿ ಪಲ್ಯ ಚಲೋ ಭಾಳ ಆಕತ್ರಿ ಇದು. ನಮ್ಮ ಊರು ಸೈಡ್ ಅಂತೂ ಪುಂಡಿ ಪಲ್ಯ ಊಟ ಅಂದ್ರೆ ಭಾಳ ಬೆಸ್ಟ್ ರೀ. ನನ್ನ ಮಗಳಿಗೆ ಪುಂಡಿ ಪಲ್ಯ ಬೇಕಾಗಿತ್ತು ರೀ ಇದು, ಹಿಂಗಾಗಿ ಮಾಡಿ ತೋರ್ಸತ್ತೇನಿ ನೋಡ್ರಿ. ಈ ಥರ ಹಿಂಗೆ ಬೇಕಾರೆ ಹಿಂಗನೂ ಹಾಕೋಬೋದ್ರಿ, ಬಟ್ ನಾ ಈಗ ಹಿಂಗೆ ಹಾಕಿಲ್ಲ ನೋಡ್ರಿ. ಈ ಥರ ಬರ್ತೈತಿ. ಉಪ್ಪು ನೋಡ್ಕೊಂಡು ಹಾಕೋಬೇಕ್ರಿ. ನಾನು ಖಾರಕ್ಕೆ ಸ್ವಲ್ಪ ಜಾಸ್ತಿ ಹಾಕಿದ್ನಿ, ಹಾಗಾಗಿ ಉಪ್ಪು ಹಾಕಲಿಲ್ಲ. ಇದನ್ನು ಮತ್ತೆ ಈ ಥರ ಆದಿಂದ್ರಿ ಇನ್ನೊಂದು ಸ್ವಲ್ಪ ಇದನ್ನು ಒಲೆ ಮ್ಯಾಗ ಇಡ್ತಾನೆ ನೋಡ್ರಿ. ನೋಡ್ರಿ, ಈಗ ಇನ್ನೊಂದು ಸ್ವಲ್ಪ ಒಲೆ ಮ್ಯಾಗ ಇಟ್ಕೊಂಡಿದ್ನಿ. ಈ ಥರ ಇನ್ನೊಂದು ಸ್ವಲ್ಪ ಕುದಿಬೇಕ್ರಿ ಇದು. ಈಗ ಲಾಸ್ಟಿಗೆ ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕ್ತೇನೆ ರೀ, ಭಾಳ ಜಾಸ್ತಿ ಬೇಡ, ಯಾಕಂದ್ರೆ ಹುಳಿ ಇರ್ತೈತ್ರಿ ಪಲ್ಯ. ಹುಳಿ ಈಗ ಯಾರೂ ಇಷ್ಟ ಇದಾಗೋದಿಲ್ಲ. ಹಂಗಾಗಿ ಸ್ವಲ್ಪ ಬೆಲ್ಲ ಹಾಕಿ ಮತ್ತೆ ಇದನ್ನೆಲ್ಲ ಈ ಥರ ಕಡ್ಡಾಡ್ಸ್ಕೊಂಬರ್ತಾನೆ ನೋಡ್ರಿ. ಪಲ್ಯ ಏನು ನೋಡ್ರಿ ಈ ಥರ ಬಂತು. ಮತ್ತು ಇನ್ನೊಂದು ಏನರ ಗ್ಯಾಸ್ ಮ್ಯಾಗ ಮಾಡ್ಕೋಕ್ಕಿಂತ ಒಲೆ ಮ್ಯಾಗ ಮಾಡ್ಕೊ ತಿಂದ್ರೆ ರುಚಿ ಭಾಳ ಆಕತ್ರಿ ಮತ್ತು ಲಘು ಕೆಡೋಲ್ರಿ ಇದು. ಏನಿಲ್ಲ ಅಂದರೂ ಈ ಪಲ್ಯ ಪುಂಡಿ ಪಲ್ಯ 8 ದಿನ ತಡಿತೈತ್ರಿ ಇದು. ನೋಡ್ರಿ, ಈ ಥರ ಬಂದೈತಿ. ಈಗ ಪುಂಡಿ ಪಲ್ಯ ರೆಡಿ ಆತು. ಯಾರು ನಮ್ಮ ಹೊಸದಾಗಿ ಈಗ ವಿಡಿಯೋ ನೋಡತ್ತೀರಿ, ನಮ್ಮ ವಿಡಿಯೋಕ್ಕೆ ಒಂದು ಲೈಕ್ ಕೊಡ್ರಿ, ಹಂಗೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗ್ರಿ. ನೋಡ್ರಿ, ಈಗ ಪುಂಡಿ ಪಲ್ಯ ರೆಡಿ ಆಯ್ತು. ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿರುವ ಪುಂಡಿ ಪಲ್ಯ ರೊಟ್ಟಿ ಭಾಳ ಚಲೋ ಹತ್ತೈತ್ರಿ ಇದು. ಇನ್ನೊಂದೇನಂದ್ರೆ ವಿಘ್ನೇಶ್ವರನಿಗೂ ಪ್ರಿಯವಾದದ್ದ ಊಟ ಅಂತ್ರಿ ಇದು. ಹಿಂಗಾಗಿ ಗಣೇಶನ ಹಬ್ಬದಾಗ ನಾವು ಒಂದು ಸಲಾರ ಪುಂಡಿ ಪಲ್ಯ ಮಾಡುವ ನೈವೇದ್ಯ ಹಿಡಿತೇವ್ರಿ. ನೋಡ್ರಿ, ಪುಂಡಿ ಪಲ್ಯ ರೆಡಿ ಆಯ್ತು. ರೊಟ್ಟಿ ಅಂತೂ ಫಸ್ಟ ಮಾಡಿ ಇಟ್ಕೊಂಡಿದ್ದೆ ರೀ ನಾನು. ನೋಡ್ರಿ, ಪುಂಡಿ ಪಲ್ಯ ಯಾವ ರೀತಿ ಬಂದೈತಿ. ಪುಂಡಿ ಪಲ್ಯ ಮತ್ತು ಬಿಸಿ ರೊಟ್ಟಿ ಜೋಡಿ ಊಟ ಮಾಡಿರ ನಮ್ಮ ಕಡೆ ಅಂತೂ ಇದ್ದಿದ್ದ ಕಸಾರ್ಕೆಲ್ಲ ಓಡಿ ಹೋಕ್ಕಾವ ನೋಡ್ರಿ. ಪಲ್ಯ ಯಾವ ರೀತಿ ಬಂದೈತಿ. ಇದಕ್ಕೆ ಸ್ವಲ್ಪ ಮೇಲ್ಗಾರ ಹಚ್ಕೋಬೇಕ್ರಿ, ಸ್ವಲ್ಪ ಎಣ್ಣೆ ಹಚ್ಕೊಂಡು ತಿಂದ್ರಂತೂ ಭಾಳ ಮಸ್ತ್ ಆಗ್ತೈತ್ರಿ. ನೋಡ್ರಿ, ಪುಂಡಿ ಪಲ್ಯ ಯಾವ ಥರ ಬಂದೈತಿ, ಭಾಳ ರುಚಿಯಾಗಿ ಬಂದೈತಿ, ಕಲರ್ ಅಷ್ಟು ಚಲೋನ ಬಂದೈತಿ. ಬರ್ರಿ ಎಲ್ಲರೂ ಪುಂಡಿ ಪಲ್ಯ ರೊಟ್ಟಿ ಊಟ ಮಾಡೋನು. ನಮಸ್ಕಾರ, ಧನ್ಯವಾದಗಳು.